ಸಾಲು-ಸಾಲು ಕಷ್ಟಗಳಿಂದ ಜೀವನದಲ್ಲಿ ಸೋತಿದ್ದೀರಾ? ಸೋಮವಾರ ಇದೊಂದು ಕೆಲಸ ಮಾಡಿ, ಶಿವನೇ ನಿಮ್ಮ ಕಷ್ಟಗಳನ್ನು ಪರಿಹರಿಸುತ್ತಾರೆ. ಸೋಮವಾರವು ಶಿವನಿಗೆ ಸಮರ್ಪಿತವಾಗಿದೆ. ಈ ದಿನದಂದು ಮಹಾದೇವನನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಹೀಗಾಗಿ ಸೋಮವಾರದಂದು ನೀವು ಮಾನಸಿಕವಾಗಿ ಈ ಪರಿಹಾರವನ್ನು ಈ ಕಾರ್ಯಗಳ ಮೂಲಕ ಬೇಡಿದರೆ ಅನೇಕ ಸಮಸ್ಯೆಗಳು ದೂರವಾಗುತ್ತವೆ. ಹಿಂದೂ ಧರ್ಮದಲ್ಲಿ ಸೋಮವಾರವನ್ನು ಭಗವಾನ್ ಶಿವನಿಗೆ ಸಮರ್ಪಿಸಲಾಗುತ್ತದೆ. ಸೋಮವಾರದಂದು ಭಗವಾನ್ ಶಿವನನ್ನು ಪೂಜಿಸುವುದರಿಂದ ಭಕ್ತರು ದೇವರುಗಳ ದೇವರಾದ ಮಹಾದೇವನ ವಿಶೇಷ ಕೃಪೆಗೆ ಪಾತ್ರರಾಗುತ್ತಾರೆ. ಸೋಮವಾರದಂದು ಭೋಲೆನಾಥನ ಪಾದದ ಬಳಿ ತನ್ನ ಕಷ್ಟಗಳನ್ನು ಕೊಂಡೊಯ್ಯುವ ಯಾವುದೇ ಭಕ್ತರ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ. ಸೋಮವಾರ ಬೆಳಗ್ಗೆ ಎದ್ದ ನಂತರ ಶಿವನ ದರ್ಶನ ಪಡೆದು ಶಿವಚಾಲೀಸ ಅಥವಾ ಶಿವಾಷ್ಟಕವನ್ನು ಪಠಿಸಬಹುದು. ಪ್ರಾಮಾಣಿಕ ಹೃದಯದಿಂದ ಶಿವನನ್ನು ಪೂಜಿಸಿದರೆ ಶೀಘ್ರದಲ್ಲೇ ಪ್ರಸನ್ನರಾಗುತ್ತಾರೆ ಮತ್ತು ನಂತರ ಜೀವನದ ಎಲ್ಲ ಸಮಸ್ಯೆಗಳು ಸ್ವಯಂಚಾಲಿತವಾಗಿ ಪರಿಹರಿಸಲ್ಪಡುತ್ತವೆ. ಪರಶಿವನು ಭಕ್ತರ ಪೂಜೆಯಿಂದ ಸಂತುಷ್ಟರಾದರೆ ಭಕ್ತರ ಜೀವನದಲ್ಲಿನ ಸಂಕಷ್ಟ ದೂರ. ಭಗವಾನ್ ಶಿವನಿಗೆ ಸಮರ್ಪಿಸಲಾದ ಈ ದಿನದಂದು ಪರಶಿವನನ್ನು ವಿಧಿವಿಧಾನಗಳ ಮೂಲಕ ಪೂಜಿಸಲಾಗುತ್ತದೆ. ಪರಶಿವನು ತನ್ನ ಭಕ್ತರ ಪೂಜೆಯಿಂದ ಸಂತುಷ್ಟರಾದರೆ ಆತನ ಜೀವನದಲ್ಲಿನ ಪ್ರತಿಯೊಂದು ಸಂಕಷ್ಟಗಳನ್ನು ದೂರಾಗಿಸುತ್ತಾರೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಶಿವನನ್ನು ಮೆಚ್ಚಿಸುವುದು ತುಂಬಾ ಸುಲಭ ಎನ್ನಲಾಗಿದೆ. ಹೀಗಾಗಿ ನಿಮಗೂ ಈಡೇರದ ಆಸೆಯಿದ್ದು ಸಮಸ್ಯೆ ಬಗೆಹರಿದಿಲ್ಲ ಎಂದಾದರೆ ಸೋಮವಾರದಂದು ಈ ವಿಶೇಷ ಕೆಲಸಗಳನ್ನು ಮಾಡಬೇಕು. ಹಾಗಾದರೆ ಯಾವ ಪರಿಹಾರಗಳನ್ನು ಮಾಡಬೇಕೆಂದು ತಿಳಿದುಕೊಳ್ಳೋಣ. ಈ ಪರಿಹಾರವನ್ನು ಮಾಡಿ. ಸೋಮವಾರ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಸಂದರ್ಶನ ನೀಡಲು ಹೋದರೆ ಮನೆಯಿಂದ ಹೊರಡುವಾಗ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಲು ಮರೆಯದಿರಿ. ಇದರೊಂದಿಗೆ ಯಶಸ್ಸಿಗಾಗಿ ನಿಮ್ಮ ಮನಸ್ಸಿನಲ್ಲಿ ಶಿವನನ್ನು ಪ್ರಾರ್ಥಿಸಿ. ನಿರಂತರವಾಗಿ ಲಾಭದ ಬದಲು ನಷ್ಟ ಅನುಭವಿಸುತ್ತಾ ಇದ್ದು ಹೊಸ ಉದ್ಯೋಗವನ್ನು ಮಾಡಲು ಯೋಚಿಸುತ್ತಿದ್ದೀರಾ ಹಾಗೂ ಏನಾದರೂ ನೀವು ಖಿನ್ನತೆಗೆ ಒಳಗಾಗಿದ್ದರೆ ನೀವು ಈ ಪರಿಹಾರವನ್ನು ಮಾಡಬೇಕು ಎಂದು ಹೇಳಲಾಗುತ್ತದೆ. ಇದಕ್ಕಾಗಿ ಕೆಲಸ ಪ್ರಾರಂಭವಾಗುವುದಕ್ಕೂ ಮೊದಲು ಎರಡು ಬಿಳಿ ಹೂವುಗಳನ್ನು ನಿಮ್ಮೊಂದಿಗೆ ಇರಿಸಿ ಮತ್ತು ಕೆಲಸ ಮುಗಿದ ನಂತರ ಈ ಹೂವುಗಳನ್ನು ನೀರಿನಲ್ಲಿ ನೆನೆಸಿ. ಬಿರುಕು ಉಂಟಾಗಿ ಅಥವಾ ಯಾವುದೋ ಕಾರಣಕ್ಕೆ ಮನಸ್ಸು ಚಂಚಲವಾಗಿದ್ದರೆ ಸೋಮವಾರ ಮನೆಯ ಸಮೀಪದ ದೇವಸ್ಥಾನದಲ್ಲಿರುವ ಶಿವನಿಗೆ ಪತ್ರೆಯನ್ನು ಅರ್ಪಿಸಬೇಕು.
ಹಾಗೆಯೇ ಅಗತ್ಯ ಇರುವವರಿಗೆ ಒಂದು ಬಟ್ಟಲು ಅನ್ನವನ್ನು ದಾನ ಮಾಡಿ. ಇದರೊಂದಿಗೆ ಬಿಡುವಿಲ್ಲದ ಜೀವನದಲ್ಲಿ ಒಬ್ಬ ವ್ಯಕ್ತಿಯು ಆಗಾಗ್ಗೆ ಕೆಲಸದ ಬಗ್ಗೆ ತುಂಬ ಗೊಂದಲಕ್ಕೊಳಗಾಗುತ್ತಾರೆ. ಈ ಸಮಯದಲ್ಲಿ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು ಓಡುತ್ತವೆ. ಆದ್ದರಿಂದ ನೀವು ನಿರಂತರವಾಗಿ ಯೋಚಿಸಿ ಸುಸ್ತಾಗಿದ್ದರೆ ಮತ್ತು ಯಾವುದೇ ಪರಿಹಾರ ಸಿಗದಿದ್ದರೆ ನೀವು ಸೋಮವಾರ ತುಳಸಿ ಗಿಡಕ್ಕೆ 11 ಬಾರಿ ಪ್ರದಕ್ಷಿಣೆ ಹಾಕಿ. ಇದರೊಂದಿಗೆ ತುಪ್ಪದ ದೀಪವನ್ನು ಹಚ್ಚಿ. ಹೀಗೆ ಮಾಡುವುದರಿಂದ ನಿಮ್ಮ ಸಮಸ್ಯೆ ದೂರವಾಗುತ್ತದೆ ಎನ್ನಲಾಗಿದೆ. ತುಂಬ ಕಷ್ಟಪಟ್ಟರೂ ಕೆಲಸದಲ್ಲಿ ಯಶಸ್ಸು ಪಡೆಯದಿದ್ದಾಗ ನೀವು ಕೋಪಗೊಳ್ಳುತ್ತೀರಾ. ಆ ಮೂಲಕ ನೀವು ಎಲ್ಲವನ್ನೂ ನೆನಪಿಸಿಕೊಳ್ಳುತ್ತೀರಿ ಮತ್ತು ಕೆಲಸದ ಪರೀಕ್ಷೆಯ ಸಮಯದಲ್ಲಿ ನೀವು ಮರೆತರೆ ಹೊರಗೆ ಹೋಗುವಾಗ ನಿಮ್ಮ ಜೇಬು ಅಥವಾ ಪರ್ಸ್ನಲ್ಲಿ ಸಣ್ಣ ಬೆಳ್ಳಿಯ ತುಂಡನ್ನು ಇರಿಸಿ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.